ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಲೈಕ್ ಕೊಡಿ, ಬೆಲ್ ಐಕನ್ ಆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಹೇಗಾದ್ರೂ ಮಾಡಿ ಶಿವ ಮತ್ತೆ ಪಲ್ಲವಿಯನ್ನ ಒಂದುಗೂಡಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಯಾಕೆಂದ್ರೆ ಪಲ್ಲವಿಗೆ ಬಹಳಷ್ಟು ಹಿಂಸೆ ಕೊಡ್ತಾ ಇರ್ತಾನೆ ಅವಳ ಗಂಡ. ಆ ಮನೆ ಬಿಟ್ಟೆ ಬಂದಿರ್ತಾಳೆ. ಇಲ್ಲಿ ಮದ್ವೆ ಮಾಡೋಕೆ ಅಂತ ಹೇಳಿ ಸಂಗೀತನ ಸ್ನೇಹಿತೆ ಪೂರ್ಣಿಮಾ ಅವಳ ಮಗಳು ಮದ್ವೆಗೆ ಅಂತ ಹೇಳಿ ಎಲ್ರಿಗೂ ಕೂಡ ಆಹ್ವಾನ ಕೊಟ್ಟಿರ್ತಾಳೆ. ಮಗಳು ಮದ್ವೆಗೆ ಅಂತ ಹೇಳಿ ಎಲ್ಲ ಮನೆಗ್ ಬಂದಿರ್ತಾರೆ. ಮನೆಗ್ ಬಂದಾಗ ಇಲ್ಲಿ ಎಲ್ಲರ ಚಟುವಟಿಕೆಗಳು ಹೇಗೆ ಹೇಗೆ ವರ್ತನೆ ಇದೆ ಅನ್ನೋದನ್ನ ನೋಡ್ತಾರೆ. ಶಿವು ಮಲ್ತಾಯಿ ಆದ್ರೂ ಕೂಡ ಆಕೆ ಪೂರ್ಣಿಮಾ ಬಹಳಷ್ಟು ಒಳ್ಳೆ ಹೆಂಗಸು. ಅವಳ ಮಕ್ಕಳು ಅಷ್ಟು ಸರಿ ಇರೋದಿಲ್ಲ, ಅಹಂಕಾರದಿಂದ ವರ್ತಿಸ್ತಾ ಇರ್ತಾರೆ. ಅವ್ರನ್ನ ಬಿಟ್ಟಾಕಣ. ಆದ್ರೆ ಅವಳ ನಾದ್ನಿ ಬಹಳಷ್ಟು ಖತರ್ನಾಕ್. ಇಲ್ಲಿ ದೇವಯಾನಿ ಹೇಗೋ ಹಾಗೆ ಅವ್ರ ಮನೇಲಿ ದೇವಯಾನಿ ಇದಾಗ ಇಲ್ಲಿ ಇವಳು ಹೇಗಾದ್ರೂ ಮಾಡಿ ಆಸ್ತಿ ಲಪಡಿಸ್ಬೇಕು ಅಂತ ಹೇಳಿ ಅವಳ ಮಗನ್ನ ಕರ್ಸಿ ಮದ್ವೆ ಮಾಡೋಣ ಅಂತ ಕುತಂತ್ರ ಮಾಡ್ತಾ ಇರ್ತಾಳೆ. ಇವ್ರಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾಳೆ. ಅದನ್ನೆಲ್ಲ ಭೂಮಿ ಗಮನಿಸ್ತಾ ಇರ್ತಾಳೆ. ಭೂಮಿ, ಅಜಿತ್ತು ಇವರೆಲ್ಲ ಗಮನಿಸ್ತಾರೆ, ಪಲ್ಲವಿ ಎಲ್ಲ. ಅವಳನ್ನ ಹೇಗಾದ್ರೂ ಮಾಡಿ ಎದುರಿಸ್ಬೇಕಲ್ಲ ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡ್ತಾರೆ. ಪ್ಲಾನ್ ಮಾಡ್ಬಿಟ್ಟು ಭೂಮಿ ದೇವಿ ವೇಷ ಧರಿಸ್ತಾಳೆ. ಮೂಕಾಂಬಿಕೆ ವೇಷ ಧರಿಸ್ಬಿಟ್ಟು, ಮೂಕಾಂಬಿಕೆ ಚಾಮುಂಡೇಶ್ವರಿ ಎಲ್ಲವೂ ಕೂಡ ಪರಮೇಶ್ವರಿನೇ, ಆ ಲಲಿತಾ ಪರಮೇಶ್ವರಿ ಈಶ್ವರಿನೇ, ಬೇರೆ ಯಾರೂ ಕೂಡ ಅಲ್ಲ. ಆ ತಾಯಿ ವೇಷ ಧರಿಸ್ಬಿಟ್ಟು ಬರ್ತಾಳೆ. ಆ ಕಡೆ ಅಜಿತ್ತು ಮತ್ತೆ ಹಾಗೇನೆ ಪಲ್ಲವಿ ಇಬ್ರು ಕೂಡ ಕೂತ್ಕೊಂಡು ಅದನ್ನ ಹೇಗೆ ಹೇಗೆ ಮಾಡ್ಬೇಕು ಅಂತ ಹೇಳಿ ಅವಳಿಗೆ ಹೇಳ್ಕೊಡ್ತಾ ಇರ್ತಾಳೆ. ಕತ್ಲು ಒಂದ್ ಕಡೆ, ಕತ್ಲಲ್ಲಿ ಬರ್ತಾಳೆ ಅವಳು. ಅವ್ರತ್ತೆ ಬರ್ತಿದ್ದಾಗೇನೆ ಅವಳು ಸೆರಗು ಬೇರೆ ಹೊಚ್ಚಿರ್ತಾಳೆ. ಈ ಕಡೆ ನೋಡಿದ ತಕ್ಷಣ, ಅಮ್ಮ ಮೂಕಾಂಬಿಕೆ, ನಾನೇನ್ ತಪ್ಪು ಮಾಡಿದೀನಿ ಅಂತ ನನ್ನನ್ನು ಈಗ ಶಿಕ್ಷಿಸಕ್ ಬಂದಿದೀಯಮ್ಮ ಅಂತ ಅಂತಾಳೆ. ಅದಕ್ಕೆ ಭೂಮಿ, ದೇವಿ ವೇಷದಲ್ಲಿರೋ ಭೂಮಿ, ಅಲ್ಲ ನಾನು ಈ ಮನೆ ರಕ್ಷಣೆ ಮಾಡೋಕ್ ಬಂದಿರ್ತಕ್ಕಂತಹ ದೇವಿ ಮೂಕಾಂಬಿಕೆ ನಾನು, ನೀನು ಈ ಮನೆ ಹಾಳು ಮಾಡಕ್ ಹೊರಟಿದ್ಯಾ, ಮನೆ ಹಾಳಿ ರಾಕ್ಷಸಿಯಾಗಿ ಸೇರ್ಕೊಂಡಿದ್ಯಾ ನೀನು, ನಿನ್ನ ಸುಮ್ಮನೆ ಬಿಡೋದಿಲ್ಲ, ನೀನು ನಿನ್ನ ನೋಡು ಇವತ್ತು ನಿನ್ನ ಅಂತ್ಯ, ಇವತ್ತು ನಿನ್ನನ್ನ ಮುಗಿಸ್ಬಿಡ್ತೀನಿ, ಇವತ್ತು ನಿನ್ನನ್ನ ಬಿಡೋದಿಲ್ಲ ಅಂತ ಹೇಳಿ ಅಟ್ಟಾಡ್ಸ್ಕೊಂಡು ಓಡಾಡ್ತಾಳೆ ಭೂಮಿ. ಹಂಗೆ ಅವಳಂತೂ ಪದ್ರುಗುಟ್ಕೊಂಡು ಓಡಾಡ್ತಾಳೆ ಆಕೆ. ಇದನ್ನೆಲ್ಲ ಅಜಿತ್ತು ಮತ್ತೆ ಪಲ್ಲವಿ ನೋಡ್ಬಿಟ್ಟು ಅವರಿಗೆ ನಗು ತಡೆಯಕ್ಕಾಗ್ತಾ ಇಲ್ಲ. ಆದ್ರೆ ಇನ್ನು ನಕ್ಕು ಬಿಟ್ರೆ ಗೊತ್ತಾಗ್ಬಿಡ್ತದೆ ನಿಜ ಅಂತ ಹೇಳಿ. ಈ ಕಡೆ ಇದೆಲ್ಲ ನಡೆಯಕ್ಕೆ ಏನ್ ಕಾರಣ ಅಂತ ಅಂದ್ರೆ, ಮನೆಯಲ್ಲೂ ಕೂಡ ಪಾಪ ಮಹಾದೇವರು ತೀರ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಬಹಳ ನೋವುಂಟಾ ಇರ್ತಾಳೆ ಪೂರ್ಣಿಮಾ. ಅಚಾನಕ್ ಆಗಿ ಸಂಗೀತ ಅವ್ರು ಸಿಗ್ತಾರೆ ದೇವಸ್ಥಾನದಲ್ಲಿ. ಮದ್ವೆನೂ ಕೂಡ ಇರ್ತದೆ, ಮದ್ವೆಗೆ ಕರೀತಾರೆ. ಕರೆದಾಗ ಈ ಮನೆಯಲ್ಲಿ ಎಲ್ಲ ವಾತಾವರಣ ನೋಡಿರ್ತಾರೆ. ಒಂದ್ ಕಡೆ ಪಲ್ಲವಿಯು ಕೂಡ ಅವರ ಗಂಡನ ಅಕ್ಕನ ಮಗಳು, ಅವಳು ಕೂಡ ನೊಂದಿರ್ತಾಳೆ. ಅವಳನ್ನ ಮನೆಗ್ ಕರ್ಕೊಂಡ್ ಬಂದಿರ್ತಾರೆ. ಶಿವು ಕೂಡ ಆ ಅಪ್ಪ ಇಲ್ಲದಂತ ಮನೆಗೆ ಆಸರೆಯಾಗಿ ಅವನು ಕೂಡ ಬಂದಿರ್ತಾನೆ. ಯಾವಾಗ್ಲೂ ಕೂಡ ಪಲ್ಲವಿ ಜೊತೆಯಾಗಿರ್ತಾರೆ. ಪಲ್ಲವಿ ಗಂಡ ಕೂಡ ಕಿರುಕುಳ ತಡೆಯಕ್ ಆಗ್ತಾ ಇಲ್ಲ. ಅದ್ರಲ್ಲೂ ಕೂಡ ದೇವಯಾನಿ ಕೈ ಆಡ್ಸಿರ್ತಾಳೆ. ಅಲ್ಲೂ ಕೂಡ ಇಂದ್ರಾಣಿ ಜೊತೆ ಕೈ ಆಡ್ಸಿ ಕೈ ಜೋಡಿಸಿ ಹೇಗಾದ್ರೂ ಮಾಡಿ ಪಲ್ಲವಿನ ಮನೆಗೆ ಕಳ್ಸ್ಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ ಇಂದ್ರಾಯಣಿ ದೇವಯಾನಿನ. ದೇವಯಾನಿ ಆಯ್ತು ನಿನಗೆ ಕಳ್ಸ್ಕೊಡ್ತೀನಿ, ಯಾಕೆ ವರಿ ಮಾಡ್ಬೇಡ, ಸುಮ್ಮನಿರು ನೀನು, ಚಿಂತೆ ಮಾಡ್ಬೇಡ, ಒಂದಲ್ಲ ಒಂದು ನಿನಗೆ ಕಳ್ಸ್ಕೊಡ್ತೀನಿ ಅಂತ ಹೇಳಿ ಖತರ್ನಾಕ್ ದೇವಯಾನಿ ಅಲ್ಲೂ ಕೂಡ ಕುತಂತ್ರನೇ ಮಾಡ್ತಾಳೆ. ಇದೆಲ್ಲ ಗಮನಿಸಿರ್ತಾರೆ ಪಾಪ. ಇಲ್ಲಿ ಪಲ್ಲವಿ ನೊಂದ್ಕೊಂಡ್ ಕೂತಿರ್ತಾಳೆ, ಇಷ್ಟೆಲ್ಲ ನನ್ನ ಯಾಕೆಂದ್ರೆ ಕೊಲೆ ಮಾಡಕ್ ಹೋಗಿರ್ತಾನೆ, ಅದೇ ಸಮಯದಲ್ಲಿ ಅಜಿತ್ತು ಕಾಪಾಡೋದು, ಅದನ್ನ ದೇವಯಾನಿ ನೋಡೇ ಇಂದ್ರಾಣಿ ಜೊತೆ ಕೈ ಜೋಡಿಸೋದು, ಹೇಗಾದ್ರೂ ಮಾಡಿ ಅಜಿತಿನ ಇದ್ ಮಾಡಿ. ಖಂಡಿತ ಅಜಿತನ್ನಾಗ್ಲಿ ಭೂಮಿಯನ್ನಾಗ್ಲಿ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಏನು ತೊಂದರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಪಲ್ಲವಿ ಬೇಜಾರ್ ಮಾಡ್ಕೊಂಡು ಪಾರ್ಕ್ ಕೂತಿರ್ತಾಳೆ, ಊದೋಡ್ತಲ್ಲಿ ಕೂತಿರ್ಬೇಕಾದ್ರೆ ಅಜಿತ್ತು ಭೂಮಿ ಎಲ್ಲ ಸೇರ್ಕೊಂಡು ಶಿವು ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಆಡ್ತಾ ಹಾಡಾಡ್ತಾ ಅವಳನ್ನ ನಗ್ಸೋಕ್ ಪ್ರಯತ್ನ ಪಡ್ತಾರೆ, ನಗ್ಸೋಕ್ಕೂ ನಗಿಸ್ತಾರೆ. ಇನ್ನೊಂದ್ ಕಡೆ ಈ ಕಡೆ ಮೀನಾ ಬರ್ತಾಳೆ ಹೂ ತಗೊಂಡು. ಮೀನಾ ಬಂದ್ಬಿಟ್ಟು ಪೂರ್ಣಿಮಮ್ಮನವರು ಹೂ ಹೇಳಿದ್ರು, ಅದಕ್ಕೋಸ್ಕರ ಹೂ ತಂದಿದ್ದೀನಿ, ಅವ್ರು ಇಲ್ವಾ ಪೂರ್ಣಿಮಮ್ಮನ ಪೂರ್ಣಿಮಾ ಆಂಟಿ ಅಂತ ಅಂದಾಗ ಭೂಮಿ ಇದ್ದವಳು ಇದೇರೆ ಆಂಟಿ ಕರಿತೀನಿ, ಆಯ್ತು ಬನ್ನಿ ಒಳಕ್ಕೆ ಕೊಡಿ ಹೂನ ಅಂತೇಳಿ ಹೂ ತಗೋತಾಳೆ. ಹೂ ತಗೊಂಡು ಬಾಮ್ಮ ಮದ್ವೆಗೆ ನೀ ಬರ್ದೇ ಇರ್ಬೇಡ ಅಂತೇಳಿ ಪೂರ್ಣಿಮಾ ಮೀನಾನ ಆಹ್ವಾನಿಸ್ತಾರೆ. ಆಯ್ತಮ್ಮ ಬರ್ತೀನಿ ಅಂತ ಹೇಳಿ ಅವಳು ಹೊರಟೋಗ್ತಾಳೆ. ಈ ಕಡೆ ಅಜಿತ್ ಭೂಮಿ ಒಂದ್ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನ್ಗೊಂದು ಅನುಮಾನ, ಯಾಕೆ ಗೊತ್ತಾ ನೋಡಿ, ಆ ಮಂಡ್ಯದ ಕಬ್ಬಿನ ಚಲ್ಲೆ ಹಂಗಿರ್ತಕ್ಕಂಥ ಶಿವುಗೆ ಇಲ್ಲಿ ಮೈಸೂರು ಪಾಕಂಗಿರುವಂತ ಪಲ್ಲವಿ ಯಾಕೆ ಜೋಡಿ ಆಗ್ಬಾರ್ದು ಹೇಳಿ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಇವರಿಬ್ರು ಕೂಡ ದಿಮ್ ತಗೊಂಡ್ ಬರ್ತಾರೆ. ದಿಮ್ ತಗೊಂಡ್ ಬಂದವರು ಅದಕ್ಕೆ ಪಲ್ಲವಿ ಮತ್ತೆ ಶಿವು ಇಬ್ರು ಕೂಡ ಅಂತಾರೆ, ಯಾಕೆ ನಮ್ಮಿಬ್ರನ್ನಾಗಂತೀರ, ನಾವು ಒಳ್ಳೆ ಸ್ನೇಹಿತರಾಗಿದ್ದೀವಿ, ಎಲ್ರು ಇದೇ ದೃಷ್ಟಿಯಲ್ಲಿ ನೋಡ್ತಿರಲ್ಲ ಅಂತ ಬೇಸರ ಮಾಡ್ಕೊಂಡು ದಿಮ್ ಕೊಟ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಅಜಿತ್ ಇಲ್ಲ ಬೇಸರ ಮಾಡ್ಕೊಬೇಡಿ, ನನ್ನ ಹೆಂಡತಿ ಹಾಗೇನೆ ಸ್ವಲ್ಪ ಏನಾದ್ರೂ ಕಂಡ್ಬಿಟ್ರೆ ಅವಳು ಮುಗ್ಧವಾಗಿ ಮಾತಾಡ್ತಾಳೆ, ಬೇಸರ ಮಾಡ್ಕೋಬೇಡಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅವ್ರು ಹೊರ್ಟೋಗ್ತಾರೆ. ಹೊರ್ಟೋದ್ಮೇಲೆ ಭೂಮಿಗೆ ಬುದ್ಧಿ ಹೇಳ್ತಾನೆ ಅಜಿತ್, ಹಾಗೆಲ್ಲ ಯಾಕೆ ಅನ್ಕೊಳ್ತೀಯ ಅಂತ. ಅಷ್ಟ್ರಲ್ಲಿ ಈ ಖತರ್ನಾಕು ಇವ್ರ ಅತ್ತೆ ಮಾತಾಡೋದನ್ನ ಕೇಳಿಸ್ಕೊಬಿಟ್ಟಿರ್ತಾಳೆ ಭೂಮಿ. ಕೇಳಿಸ್ಕೊಂಡು ಅಜಿತ್ ಜೊತೆ ಹೇಳಿರ್ತಾಳೆ. ಅದನ್ನ ಪಲ್ಲವಿಗೆ ಎಲ್ಲವೂ ಕೂಡ ಗೊತ್ತಿರ್ತದೆ ಈ ವಿಷಯ. ಪೂರ್ಣಿಮನ್ನ ನಾದ್ನಿ ಖತರ್ನಾಕ್ ಬುದ್ಧಿ, ದೇವಯಾನಿ ತರನೇ ಇವಳು ಕೂಡ ಅಂತೇಳಿ ಎಲ್ಲ ಸೇರ್ಕೊಂಡು ಹೇಗಾದ್ರೂ ಮಾಡಿ ಇದನ್ನ ಬಲಿ ಹಾಕ್ಬೇಕು ಅಂತೇಳಿ ಹೊಂಚಾಕ್ತಾ ಇರ್ತಾರೆ. ಅಷ್ಟ್ರಲ್ಲಿ ಎಲ್ಲ ಕೂತಿರ್ತಾರೆ, ಸಂಗೀತ, ರಾಮಣ್ಣ, ಅವ್ರ ಕುಟುಂಬ ಎಲ್ಲ ಕೂತಿರ್ತಾರೆ. ಕೂತಾಗ ಎಲ್ಲ ಕೂತ್ಕೊಂಡು ಅಂತ್ಯಾಕ್ಷರಿ ಆಡೋಣವಾ, ಬೇಸರ ಮಾಡ್ಕೋಬೇಡ, ಯಾಕೆ ಯಾವಾಗ್ಲೂ ಗಂಡನ್ ನೆನ್ಸ್ಕೋತೀಯ, ಅವರು ದೈಹಿಕವಾಗಿ ಇಲ್ದಿದ್ರು ಕೂಡ ಮಾನಸಿಕವಾಗಿ ಇದನ್ನೆಲ್ಲ ನೋಡ್ತಾ ಇದ್ದಾರೆ ಪೂರ್ಣಿ, ಸುಮ್ಮನಿರು ಅಂತ ಹೇಳಿ ಸಂಗೀತ ಸಮಾಧಾನ ಮಾಡ್ತಾರೆ. ಅಷ್ಟರಲ್ಲಿ ಪಲ್ಲವಿಗೆ, ಪಲ್ಲವಿ ನೀನು ರಾಖಿ ಕಟ್ತೀಯನಮ್ಮ ಅಂತ ಅಂದಾಗ, ಹ್ಞೂನಮ್ಮ ನಾನು ರಾಖಿ ಕಟ್ಬೇಕು ಅಂತ ಅದಕ್ಕೆ ಕೇಳ್ತಾ ಇದ್ದಿದ್ದು ನಿಮ್ಮನ್ನ ಅಂತೇಳಿ ಅವ್ರು ಕೇಳಿರ್ತಾಳೆ ಸಂಗೀತ ಅವ್ರನ್ನ. ಸರಿ ತಾಳು ತಂದು ಕೊಡ್ತೀನಿ, ತಂದು ಕೊಡ್ತಾರೆ. ಅಜಿತ್ಗೆ ರಾಖಿ ಕಟ್ತಾರೆ. ರಾಖಿ ಕಟ್ಟಿದಾಗ ಅಜಿತನ್ನ ಭೂಮಿ ಇದ್ದವಳು ಅವ್ರಿ ಕೊಡ್ರಿ, ಏನಾದ್ರು ಗಿಫ್ಟ್ ಕೊಡ್ಬೇಕು ರಾಖಿ ಕಟ್ಟಿರೋದಕ್ಕೆ ಅಂದಾಗ, ನಂಗೇನ್ ಗೊತ್ತ ಅವ್ರು ರಾಖಿ ಕಟ್ತಾರೆ ಅಂತ, ನಾನೇನು ತಂದಿಲ್ವೇ ಅಂದಾಗ ಸಂಗೀತ ಅವರಿದ್ರು, ಹೂನಪ್ಪ ಕೊಡ್ಬೇಕು ಗಿಫ್ಟ್ ನ ಕೊಡು ಅಂತ ಹೇಳಿ ಹೇಳಿದಾಗ ಸ್ವಲ್ಪ ದುಡ್ಡು ಇರ್ತದೆ, ದುಡ್ಡನ್ನು ತೆಗೆದು ಅರ್ಶಿನ ಕುಂಕುಮ ಬಳೆ ಎಲ್ಲ ಅದು ಬಹಳಷ್ಟು ಮುಖ್ಯ, ತಂಗಿ ಸಮಾನ ಅಲ್ವಾ ನೀವು, ಹಾಗಾಗಿ ತಂಗಿ ಆದಂತ ಅಣ್ಣನಿಗೆ ಕೊಡ್ತಾ ಇದೀನಿ ತಗೊಳ್ಳಿ ಅಂತ ಹೇಳಿ ಪಲ್ಲವಿಗೆ ಕೊಡ್ತಾನೆ ಅಜಿತ್. ಎಲ್ಲ ಖುಷಿ ಖುಷಿಯಾಗಿ ಕೂತಿರ್ತಾರೆ. ಇನ್ನು ಬೆಳಗ್ಗೆ ಎದ್ದು ಶಾಸ್ತ್ರಕ್ಕೆ ಗಂಡಿನ ಕಡೆಯವರು ಬರ್ತಾರೆ. ಬರ್ತಿದ್ದಾಗೇನೆ ಅವ್ರನ್ನ ಬರ್ಮಾಡ್ಕೋತಾಳೆ ಪೂರ್ಣಿಮಾ. ಬರ್ಮಾಡ್ಕೊಂಡು ಇವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತಾರೆ. ಪರಿಚಯ ಮಾಡ್ಕೊಟ್ಟಾಗ ಅಜಿತನ್ನ ಸಂಗೀತ ಇದ್ದವರು, ಇವಳು ಸೊಸೆ, ನನ್ನ ಸೊಸೆ ಭೂಮಿ ಅಂತ, ನನ್ನ ಮಗ ಅಜಿತ್ ಸಿದ್ಧಘಟ್ಟ ಸ್ಟೇಷನ್ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಅಂತಿದ್ದಾಗೇನೆ ಗಂಡು ಗಾಬರಿ ಆಗುತ್ತೆ. ಮೂರ್ ಜನ ಕೂಡ ಗಾಬರಿಯಾಗಿ ಮುಖ ಮುಖ ನೋಡ್ಕೊಳ್ತಾರೆ. ಆ ನೋಡ್ಕೊಂಡಾಗ ಅಲ್ಲೇ ಅನುಮಾನ ಬಂದ್ಬಿಡ್ತದೆ, ಇವರು ಸರಿ ಇಲ್ಲ ಅನ್ನುವಂಥದ್ದು ಅಜಿತ್ಗೆ. ಅಜಿತ್ ಯಾಕೆ ಅಷ್ಟು ಗಾಬರಿ ಪಡ್ತಿರಲ್ಲ, ಅಲ್ಲ ಕಳ್ಳರು ಪೊಲೀಸ್ನವ್ರು ನೋಡಿ ಎದ್ರಿಕೋಬೇಕು, ನೀವೇನ್ ಕಳ್ಳರ ಅಂದಾಗ ಅವ್ನ್ ತಕ್ಷಣ ಸಾವರ್ಸ್ಕೊಂಡು, ನಾನು ಒಂಥರ ಕಳ್ಳನೇ ಸರ್, ಯಾಕೆಂದ್ರೆ ನಾನು ಇಲ್ಲಿ ನನ್ನ ಹೆಂಡತಿ ಆಗೋಳ್ನ ಮನಸ್ಸನ್ನು ಕದ್ದಿದ್ದೀನಲ್ವಾ, ನಾನು ಒಂಥರ ಕಳ್ಳನಿದ್ದಾಗೆ ಅಲ್ವಾ ಸರ್ ಅಂತ ಹೇಳಿ ಜಾರಿಸ್ಬಿಡ್ತಾನೆ ಮಾತನ್ನ. ಸರಿ ಸರಿ ಬಿಡಿ ಅಷ್ಟೇ ತಾನೇ ಅಂತ ಹೇಳಿ ಎಲ್ಲ ಅಲ್ಲಿಗೆ ಸುಮ್ನಾಗ್ತಾರೆ. ಇಲ್ಲಿ ಮೀನ ತಂದಿರೋ ಹೂನು ಕೂಡ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರೋ ಹೂ ತಂದಿದ್ದಾಳೆ ಅಂತ ಖುಷಿ ಪಡ್ತಾರೆ. ಎಲ್ಲ ನಿಂತ್ಕೊಂಡು ಸಂಭ್ರಮಿಸ್ತಾರೆ ಅಷ್ಟು ಜನನೂ ಕೂಡ, ಮೀನನ್ನು ಜೊತೆಗೆ ಸೇರ್ಸ್ಕೊಂಡು. ಈ ಕಡೆ ಎಲ್ರು ಅವ್ರವ್ರ ಕೆಲ್ಸಕ್ಕೆ ನಿರತರಾಗ್ತಾರೆ. ನಿರತರಾಗ್ತಿದ್ದಾಗೇನೆ ಅಜಿತ್ ಭೂಮಿ ಇಬ್ರು ನಿಂತ್ಕೊಳ್ತಾರೆ ಸಪ್ರೇಟ್. ನಿಂತ್ಕೊಂಡಾಗ ಭೂಮಿ ಇದ್ದವಳು, ಸಾಹೇಬ್ರೆ ನೀವೇನಾರ ನಿಮ್ಗೆ ಅನುಮಾನ ಇದ್ದೇ ಇದೆ, ಯಾಕೆ ಅಂತ ಹೇಳ್ತೀರಾ ನೋಡಿ, ಪಲ್ಲವಿ ಶಿವುಗೆ ಒಬ್ರಿಗೊಬ್ರು ಇಷ್ಟಪಡ್ತಾ ಇದ್ದಾರೆ, ಒಬ್ರಿಗೊಬ್ರು ಹೇಳ್ಕೊಳಕ್ಕಾಗ್ತಿಲ್ಲ, ಯಾಕಂದ್ರೆ ಪಲ್ಲವಿಗೆ ಮದ್ವೆ ಆಗಿದೆ ಅನ್ನೋ ಗಿಲ್ಟ್ ಕಾಡ್ತಾ ಇದೆ, ಶಿವನಿಗೆ ಹೇಗಪ್ಪ ಕೇಳೋದು ಅನ್ನೋ ಮನಸ್ಥಿತಿ ಅವ್ರದ್ದಾಗಿದೆ, ಖಂಡಿತ ಇಬ್ರು ಪ್ರೀತಿಸ್ತಾ ಇದ್ದಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಲೇ ಮೆಂಟ್ಲು, ನೀನು ನಿನ್ನನ್ನ ಅವತ್ತು ಯಾರೋ ಒಬ್ಬ ಚಾಕು ಹಾಕಕ್ ಬಂದ ತುಳಸಿ ಪೂಜೆ ಮಾಡ್ಬೇಕಾದ್ರೆ, ಅವಾಗ ನಿನ್ಗೇನ್ ಅನಿಸ್ತು ನನ್ಕಂಡ್ರೆ? ಅದಕ್ ಭೂಮಿ ಹೇಳ್ತಾಳೆ, ನನ್ಗೂ ಅವಾಗ ನೀವ್ ಹೀರೋ ಅಂತ ಅನ್ಸಿದ್ರಿ ಅಂತ ಹೇಳ್ತಾರೆ. ಆನಂತರ ಅಜಿತ್ತು ಮತ್ತೊಂದು ಅದೇ ಸಂದರ್ಭನ ಹೇಳ್ತಾರೆ, ನೀನವತ್ತು ಅಚಾನಕ್ಕಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗ್ ಬಂತಲ್ಲ, ಅವಾಗ ಏನ್ ಅನ್ನಿಸ್ತು ಅಂದಾಗ ದೇವ್ರು ಅಂತ ಅನ್ನಿಸ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾಗೆ ನಿನ್ಗೆ ಯಾಕೆ ಮತ್ತೆ ನನ್ನ ಲವರ್ ದೃಷ್ಟಿಲಿ ನೋಡಕ್ಕಾಗ್ಲಿಲ್ಲ, ಲವರ್ ಅಂತ ಯಾಕೆ ಅನ್ನಿಸ್ತಿಲ್ಲ ನಿನ್ಗೆ? ಹಂಗೆ ಅವರು ಕೂಡ ಪರಿಶುದ್ಧವಾದ ಮನಸ್ಸಿನಲ್ಲಿ ಶಿವು ಮತ್ತೆ ಪಲ್ಲವಿ ಇದ್ದಾರೆ, ನೀನ್ ಅದಕ್ಕೆಲ್ಲ ತಲೆ ಹಾಕ್ಬೇಡ, ಸುಮ್ಮನಿದ್ಬಿಡು. ಅದಕ್ಕೆ ಭೂಮಿ ಅಂತಾಳೆ, ಆಯ್ತು ಬಿಡಿ, ನೀವು ನಾನು ಏನ್ ಹೇಳಿದ್ರು ನೀವು ಒಪ್ಪಲ್ಲ ಅಂತ ಅಂತಾಳೆ. ಅಷ್ಟರಲ್ಲಿ ಇವಳಿಗಂತೂ ಸರಿಯಾಗಿ ಬುದ್ಧಿ ಕಲ್ಸಿದಾಳೆ. ಆ ಮೂಕಾಂಬಿಕೆ ವೇಷದಲ್ಲಿ ಬಂದು ಪಾದ್ರಗೊಟ್ಟು ಹೋಗಿದ್ದಾಳೆ. ಅಂತೂ ಪೂರ್ಣಿಮನ್ನ ಆದ್ಮಿ ಭಿಕ್ಷೆ ಬೇಡ್ತಾ ಇದ್ದಾಳೆ, ಪ್ರಾಣ ಭಿಕ್ಷೆ ಕೊಡು ತಾಯಿ, ನಂದೇನ್ ತಪ್ಪಿದ್ಯಮ್ಮ, ನನ್ಗೆ ಇಷ್ಟೊಂದು ನೋವು ಮಾಡ್ತಿದ್ಯಲ್ಲ, ಇಲ್ಲಿ ಏನು ಖುಷಿಯಾಗಿ, ಒಂದ್ ಕಡೆ ಕುತೂಹಲವಾಗಿ, ಗಾಬರಿಯಿಂದ ನೋಡ್ತಾ ಇದಾರೆ ಅಜಿತ್ತು ಮತ್ತೆ ಪಲ್ಲವಿ. ಇಲ್ಲಿಗೆ ಒಂದು ಸುಂದರವಾದಂತಹ ಎಲ್ಲರ ಆ ಮಿಲನದ ಈ ಸನ್ನಿವೇಶ, ಈ ಸಂಚಿಕೆ ತುಂಬಾ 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 ಚೆನ್ನಾಗಿದೆ. ನಾನು ನೋಡೋದಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button, all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.